ಬೋಳಿಯಾರು ವಲಯ ಕಾಂಗ್ರೆಸ್ ವತಿಯಿಂದ ನಡೆಸಲ್ಪಟ್ಟಂತಹ ಈ ಒಂದು ಕಾರ್ಯಕರ್ತ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಪ್ರಥಮವಾಗಿ ನಾನು ಆತ್ಮೀಯವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ನಾಯಕರು ಉಳ್ಳಾಲ ಬ್ಲಾಕ್ನ ಅಧ್ಯಕ್ಷರಾದ ರಮೇಶ್ ಶೆಟ್ಟಿಯವರೇ, ಉಳ್ಳಾಲ ಅಲ್ಪಸಂಖ್ಯಾತ ವಿಭಾಗಕ್ಕೆ ಆಯ್ಕೆಯಾದಂತಹ ಅಶ್ರಫ್ ರವರೇ ಹಾಗೂ ಎಲ್ಲ ವಲಯ ಅಧ್ಯಕ್ಷರಾದ ಮೊಹಮ್ಮದ್ ರವರೇ ಹಾಗೂ ಎಲ್ಲ ನಾಯಕರುಗಳೇ, ಇವತ್ತು ನಮ್ಮ ಬೋಳಿಯಾರು ವಲಯ ಕಾಂಗ್ರೆಸ್ ವತಿಯಿಂದ ಉಳ್ಳಾಲ ಬ್ಲಾಕ್ ಘಟಕಗಳಿಗೆ ಹಾಗೂ ವಲಯ ಅಧ್ಯಕ್ಷರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಇದು ಪ್ರತಿಯೊಂದು ಗ್ರಾಮದಲ್ಲಿ ಇದರ ಕಾರ್ಯಕ್ರಮವನ್ನು ಮಾಡಿ ಎಲ್ಲರನ್ನು ಗುರುತಿಸಿ ಒಂದು ಸಿಕ್ಕಿದಂತಹ ಅಧಿಕಾರದ ಅವಧಿಯಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಮಾಡಬಹುದೆಂದು ಪ್ರತಿಯೊಬ್ಬರಿಗೆ ಮನವರಿಕೆ ಮಾಡಿ ಕಾರ್ಯಕರ್ತರ ಮುಂದೆ ಮಾತಾಡಿ ಅವರಿಗೆ ಮನವೊಲಿಸುವ ಕಾರ್ಯಕ್ರಮ ನಮ್ಮ ನಾಯಕರಿಂದ ಆಗಬೇಕು. ಏಕೆಂದರೆ ಈಗ ಇಂಟಕ್ರ ಅಧ್ಯಕ್ಷರಾಗಿ ಇವರು ಪ್ರತಿಭಾ ಶೆಟ್ಟಿಯವರು ಆಯ್ಕೆಯಾಗಿದ್ದಾರೆ. ಇಂಟಕಲ್ಲಿ ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು, ಯಾರನ್ನು ಅದಕ್ಕೆ ಸಮಿತಿಗೆ ಸದಸ್ಯರನ್ನು ಮಾಡಬಹುದು, ಗ್ರಾಮದಲ್ಲಿ ಅದಕ್ಕೆ ಯಾರು ಸದಸ್ಯರಾಗಬಹುದು ಅಂತ ಮಾಹಿತಿಯನ್ನು ಅವರು ಕೊಟ್ಟು, ಅದೇ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರಿಗೆ ಯಾವ ಸವಲತ್ತಿದೆ, ಅದಕ್ಕೆ ಬೇಕಾಗುವ ಸದಸ್ಯರು ಯಾರು, ಯಾರನ್ನು ಆಯ್ಕೆ ಮಾಡಬೇಕು, ಅದಂತೆಲ್ಲ ಸಮಿತಿಗೆ ಪ್ರತಿಯೊಂದು ಘಟಕದಲ್ಲಿ ಪ್ರತಿಯೊಂದು ಸಮಿತಿಗೆ ಗ್ರಾಮದ ಸದಸ್ಯರನ್ನು ನಮ್ಮ ಗ್ರಾಮದ ಕಾರ್ಯಕರ್ತರನ್ನು ಆಯ್ಕೆ ಮಾಡಿ ಇಲ್ಲೊಂದು ಎಲ್ಲ ಸಮಿತಿಗೆ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡಿ ಒಂದು ಸಮಿತಿ ರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗ್ರಾಮದಲ್ಲಿ ಹೆಚ್ಚು ಸಮರ್ಥವಾಗಿ ಕಾರ್ಯಪ್ರವೃತ್ತವಾಗಲು ಇದು ಅನುಕೂಲವಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ಬೋಳಿಯಾರು ಗ್ರಾಮ ಪಂಚಾಯತಿಯಲ್ಲಿ ಈಗ 5 ವರ್ಷ ಅವಧಿಯ ಮುಗೀತಾ ಬಂತು, ಇನ್ನು 6 ತಿಂಗಳು ಮಾತ್ರ ಇದೆ. ಈ ಒಂದು 5 ವರ್ಷದ ಅವಧಿಯಲ್ಲಿ ನಾವು ನಮ್ಮ ಗ್ರಾಮದಲ್ಲಿ ಯಾವುದು ಅಗತ್ಯ ಇರುವಂತಹ ಕಾರ್ಯಗಳಿದೆ, ಕಾಮಗಾರಿಗಳಿದೆ, ನಾವೆಲ್ಲವೂ ಮಾಡಿಕೊಂಡು ಬಂದಿದ್ದೇವೆ. ಕಾರ್ಯಕರ್ತರು ಮನೆ ಬಾಗಿಲಿಗೆ ಹೋದಾಗ ಕೆಲವು ಕಾಮಗಾರಿಗಳು ಅದು ಇನ್ನೂ ಬಾಕಿ ಇರ್ಬೋದು. ಏಕೆಂದರೆ ಈಗ ತಾನೇ ಶಾಸಕರು ಬಿಡುಗಡೆ ಮಾಡಿದಂತಹ ಅನುದಾನದ ಕಾಮಗಾರಿಯ ಕಾರ್ಯ ಸ್ಟಾರ್ಟ್ ಆಗಲಿಲ್ಲ. ಸುಮಾರು 1 ಕೋಟಿ 30 ಲಕ್ಷ ನಮ್ಮ ಬೋಳಿಯಾರು ಗ್ರಾಮಕ್ಕೆ ಈಗ ತಾನೇ ಕೊಟ್ಟಿದ್ದಾರೆ. ಅದು ಅಲ್ಲದೆ ಜಂಕ್ಷನ್ ಅಭಿವೃದ್ಧಿಗೆ 1 ಕೋಟಿ ಇದೆ. ಅದು ಅಲ್ಲ, ಇನ್ನು ನಮ್ಮ ವೈಗೆಯಿಂದ ಜಾರದಗುಡ್ಡೆ ರಸ್ತೆಗೆ 1 ಕೋಟಿ, 2 ಕೋಟಿ, ಈಗ ಇದನ್ನು ನಾವು ಆಲೋಚಿಸುವಾಗ ನಮ್ಮ ಗ್ರಾಮಕ್ಕೆ ಸುಮಾರು 4 ಕೋಟಿಗಿಂತ ಜಾಸ್ತಿ ಅನುದಾನ ಈಗ ತಾನೇ ಬಿಡುಗಡೆ ಆಗಿದೆ. ಎಲ್ಲ ಕಾರ್ಯವು ಕಾಮಗಾರಿಗಳು ಮುಂದಿನ ದಿನಗಳಲ್ಲಿ ಆಗಸ್ಟ್ ತಿಂಗಳ ನಂತರ ಇದು ಚಾಲನೆಗೆ ಬರ್ತಾ ಇದೆ. ಈಗ ಗುದ್ದಲಿ ಪೂಜೆಯಲ್ಲಿ ಆಗಿ ಎಲ್ಲವೂ ನಡೆದು ಹೋಗಿದೆ. ಇನ್ನು ನಾವು ಮಾಡಬೇಕಾದ ಕಾರ್ಯ ಏನಂದ್ರೆ, ಈಗ ಇವರು ಬಂದಿದ್ದಾರೆ, ಎಲ್ಲ ಘಟಕದ ಅಧ್ಯಕ್ಷರುಗಳಿದ್ದಾರೆ. ಅವರು ಈ ಬೋಳಿಯಾರ್ ಗ್ರಾಮದ ಒಬ್ಬೊಬ್ಬರನ್ನು ಘಟಕ ಅಧ್ಯಕ್ಷರಾಗಿ ವಲಯದಲ್ಲಿ ಒಂದೊಂದು ಸಮಿತಿಗೆ ಒಬ್ಬರನ್ನು ಆಯ್ಕೆ ಮಾಡಿ ತದನಂತರ ನಾವು ಅದಕ್ಕೆ ಬೇಕಾಗುವ ಸದಸ್ಯರನ್ನು ಆಯ್ಕೆ ಮಾಡಲಿಕ್ಕಿದ್ದೇವೆ. ಕಾರ್ಮಿಕ ಘಟಕ ಇರ್ಬೋದು, ಅಲ್ಪಸಂಖ್ಯಾತ ಘಟಕ ಇರ್ಬೋದು, ಅದೇ ರೀತಿ ಹಿಂದುಳಿದ ವರ್ಗ ಇರ್ಬೋದು, SC ST cell ಇರ್ಬೋದು, NSU ಇರ್ಬೋದು, ಅದೇ ರೀತಿ ನಮ್ಮ ಮಹಿಳಾ ಘಟಕಗಳು, ಇದೆಲ್ಲ ಘಟಕಗಳಲ್ಲಿ ನಮ್ಮ ಸದಸ್ಯರುಗಳನ್ನು ಆಯ್ಕೆ ಮಾಡಿ ಅದೇ ರೀತಿ ಬ್ಲಾಕ್ ಮಟ್ಟಕ್ಕೂ ಕೆಲವೊಂದು ಸದಸ್ಯರನ್ನು ಆಯ್ಕೆ ಮಾಡಲಿಕ್ಕಿದೆ. ಇದೆಲ್ಲವೂ ಯಾವ ರೀತಿ ನಮ್ಮ ಕಾರ್ಯಕರ್ತರು ಈ ಒಂದು ಇದರಲ್ಲಿ ಸಮಿತಿಯಲ್ಲಿ ಸದಸ್ಯರಾಗಿ ಮುಂದೆ ನಿಂತು ಎಲ್ಲ ವಿಷಯದಲ್ಲಿಯೂ ನೀವು ಸದಸ್ಯರಾಗಬೇಕು, ಕಾರ್ಯಪ್ರವರ್ತರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತಾ ಇದೆ, ಅದಕ್ಕಾಗಿ ನಾವು ಸಜ್ಜರ, ಅದು ಯಾವಾಗಲೂ ಆಗ್ತಾ ಇರ್ತೇವೆ. ಚುನಾವಣೆ ಬರ್ತಾ ಇದೆ, ಅದನ್ನು ಕೆಲಸ ನಾವು ಮಾಡ್ತೇವೆ. ಆದರೂ ಪಕ್ಷ ಸಂಘಟನೆಯಲ್ಲಿ ನಾವೆಲ್ಲ ತೊಡಗಿಸಿಕೊಳ್ಬೇಕು. ಏಕೆಂದರೆ ನಾಯಕರುಗಳಾಗಿ ಈ ಗ್ರಾಮದ ಎಲ್ಲರಿಗೆ, ಬಡವರಿಗೆ ಆಗುವಂತಹ ಸಹಾಯ ಸಹಕಾರವನ್ನು ನಾವು ನಮ್ಮಿಂದ ಆಗುವ ಸಹಕಾರವನ್ನು ಮಾಡಿಕೊಡಬೇಕು. ಅದು ಅಲ್ಲದೆ ಈ ಗ್ರಾಮದಲ್ಲಿ, ಬೋಳಿಯಾರು ಗ್ರಾಮದಲ್ಲಿ ಯಾರು ಏನು ಹೇಳುವಂಥದ್ದು ಏನಿಲ್ಲ, ಎಲ್ಲ ಕೆಲಸಗಳು ಅತ್ಯ ಉತ್ತಮವಾದ ಕೆಲಸಗಳು ನಮ್ಮ ಗ್ರಾಮದಲ್ಲಿ ಆಗಿದೆ. ಇನ್ನು ನಾಡದು ಆ ರಸ್ತೆ ಒಂದು ಆದರೆ ಒಂದು 90% ಕೆಲಸ ನಮ್ಮ ಗ್ರಾಮದಲ್ಲಿ ಮುಗಿಯಿತು. ಮುಂದಕ್ಕೆ ಬರುವ ಅನುದಾನದಲ್ಲಿ ಇನ್ನು ಉಳಿದ ಕಾಮಗಾರಿಗಳನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅದು ಅಲ್ಲದೆ ನಾವು ಬೋಳಿಯಾರಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಬಳಸಿಕೊಂಡಿದ್ದೇವೆ. ಈಗ ತಾನೇ ಸುಮಾರು 3 ಸಾರ್ವಜನಿಕಗಳನ್ನು ಬಾವಿ ಮಾಡಿಕೊಂಡು ಆ ಭಾಗದ ಸೈಟ್ನಲ್ಲಿ ಇರುವಂತಹ 3 ಸೆನ್ಸಲ್ಲಿ ಇರುವಂತಹ ಜನರಿಗೆ ನೀರಿನ ವ್ಯವಸ್ಥೆಗಾಗಿ ಬಾವಿಯನ್ನು ಮಾಡಿಕೊಟ್ಟಿದ್ದೇವೆ. ಈಗ ಅದು ಅಲ್ಲದೆ ಒಂದು ಸುಮಾರು 10 ಲಕ್ಷ ಅನುದಾನದಿಂದ ಇನ್ನೊಂದು ಬಾವಿ, ದೊಡ್ಡದ ಮಟ್ಟದ ಒಂದು ಬಾವಿಯನ್ನು ಈಗ ಶಂಕುಸ್ಥಾಪನೆ ಮಾಡಿ ಇಟ್ಟುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದರ ಕಾಮಗಾರಿ ಆಗ್ತದೆ. ಮತ್ತೆ ಏಕೆಂದರೆ ಈಗ ನಮಗೆ ಸಮಸ್ಯೆ ಒಂದೇ ಇರುವುದರಿಂದ ತಡೆಗೋಡೆ ಉದ್ಯೋಗ ಖಾತ್ರಿಯಲ್ಲಿ ಇಲ್ಲದಾಗಿದೆ, ಅದನ್ನು ಬಿಟ್ಟಿದ್ದಾರೆ, ಸರ್ಕಾರ ಕೈ ಬಿಟ್ಟಿದೆ. ಮತ್ತೆ 15th ಅನುದಾನದಲ್ಲೂ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲದ ಕಾರಣ ಕೆಲವೊಂದು ತಡೆಗೋಡೆಯನ್ನು ನೀವು ಪ್ರಸ್ತಾಪ ಮಾಡಿದ್ದೀರಿ, ಅದನ್ನು ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದಿನ ದಿನದಲ್ಲಿ ನಮ್ಮ ಪಂಚಾಯತ್ ಇನ್ನೂ ಅಧಿಕಾರ ಬಂದರೆ ಇನ್ಶಾ ಅಲ್ಲಾ ಅನುದಾನದಲ್ಲಿ ನಮ್ಮ ನಿಧಿಯಲ್ಲಿ ಆದರೂ ಅದನ್ನು ಮಾಡಿ ಅದನ್ನು ಪೂರ್ಣಗೊಳಿಸಿ ಕೊಡ್ತೇವೆ ಅಂತ ನಾವು ಈ ಬಾರಿಯಲ್ಲಿ ಸಂದರ್ಭದಲ್ಲಿ ನಾವು ಭರವಸೆಯನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಬೋಳಿಯಾರ್ನ ಯಾವುದೇ ಒಂದು ವಿಷಯದಲ್ಲಿ ಕಾಮಗಾರಿಗಾಗಿರ್ಬೋದು ಆಗುವುದು ಇನ್ನಿತರ ಸಣ್ಣ ಪುಟ್ಟ ಕೆಲಸ ಇದ್ದರೂ ನಾವು ನಮ್ಮ ಆಫೀಸಲ್ಲಿ 24 ಗಂಟೆ ಇದ್ದು ಅದರಲ್ಲಿ 12 ಗಂಟೆ ತಮಗಾಗಿ ಮೀಸಲಿಟ್ಟು ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ನಾವು ಯಾರು ಬಂದರು, ನೀವು ಯಾವ ಪಾರ್ಟಿಯಿಂದ ಬಂದಿದ್ದೀರಿ, ನೀವು ನಮಗೆ ಓಟ್ ಹಾಕಿದ್ರೆ ನಾವು ಕೇಳುವುದಿಲ್ಲ. ಅವರಿಗೆ ಆಗುವಂತ ಕೆಲಸವನ್ನು ನಾವು ಮಾಡ್ತೇವೆ. ಏಕೆಂದರೆ ನಮಗೆ UT Khader ಅವರ ನಿರ್ದೇಶನವೇ ಅದೇ ಇರುವುದು, ಯಾರು ಬಂದರೂ ಕೆಲಸ ಮಾಡಿ ಕೊಡಬೇಕು, ನಿಮ್ಮಲ್ಲಿ ಆಗುವುದಂತ. ಅವರಲ್ಲಿ ನಮ್ಮಲ್ಲಿ ಆಗದಿದ್ದರೆ ನಾವು ಅವರಿಗೆ ಹೇಳಿ ಆ ಕೆಲಸವನ್ನು ಮಾಡಿಸ್ತಾ ಇದ್ದೇವೆ. ಅದೇ ರೀತಿ ಬಂದಂತ ಎಲ್ಲ ಅಧಿಕಾರಿಗಳಿಗೆ, ಈಗ ನಮ್ಮ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.